ಕಬ್ಬಿಗೆ ಬೆಂಬಲ ಬೆಲೆಗೆ ಆಗ್ರಹಿಸಿ ರೈತರಿಂದ ಹೋರಾಟವನ್ನ ಮಾಡಲಾಗ್ತಾ ಇದೆ. ಕಬ್ಬಿಗೆ ಒಂದು ಬೆಂಬಲ ಬೆಲೆಯನ್ನ ನಿಗದಿ ಮಾಡಿ ಅಂತ ಆಗ್ರಹಿಸಿ ರೈತರು ಹೋರಾಟವನ್ನ ಮಾಡ್ತಾ ಇದ್ದಾರೆ. ಇನ್ನು ರೈತರ ಜೊತೆಗಿನ hk Patil ಸಂಧಾನ ಸಭೆ ವಿಫಲ ಆಗಿದೆ. ಬೇಡಿಕೆ ಈಡೇರಿಸೋದಾಗಿ hk Patil ಭರವಸೆಯನ್ನ ಕೊಟ್ಟಿದ್ದಾರೆ. ಒಂದೆರಡು ದಿನಗಳಲ್ಲಿ ನಿಮ್ಮ ಸಮಸ್ಯೆ ಬಗೆಹರಿಸ್ತೇವೆ. ಇಂದು ಸಂಜೆ ಆರು ಗಂಟೆಗೆ ಸಿಎಂ ಜೊತೆ ಸಭೆ ಮಾಡಿಸ್ತೇನೆ. ನಿಮ್ಮ ಬೇಡಿಕೆಯನ್ನ ರಾಜ್ಯ ಸರ್ಕಾರ ಈಡೇರಿಸುತ್ತದೆ. ನೀವು ಬೆಂಗಳೂರಿಗೆ ಬನ್ನಿ ಅಂತ ಸಚಿವ hk Patil ಹೇಳಿದ್ದಾರೆ. hk Patil ಭರವಸೆ ಒಪ್ಪದ ಹೋರಾಟಗಾರರು ಕಬ್ಬಿಗೆ ಬೆಂಬಲ ಬೆಲೆಗೆ ಆಗ್ರಹಿಸಿ ರೈತರು ಹೋರಾಟವನ್ನ ಮಾಡ್ತಾ ಇದ್ದಾರೆ. ಸದ್ಯಕ್ಕೆ ಈಗ ಒಂದು ಸಂಧಾನ ಸಭೆಯನ್ನು ಕೂಡ ಮಾಡಲಾಗಿತ್ತು. hk Patil ಅವರ ನೇತೃತ್ವದಲ್ಲಿ ಈ ಒಂದು ಸಂಧಾನ ಸಭೆಯನ್ನ ಮಾಡಲಾಯಿತು. ಆದ್ರೆ ಈ ಒಂದು ಸಂಧಾನ ಸಭೆಯು ಕೂಡ ಈಗ ವಿಫಲ ಆಗಿದೆ. ಏನು hk Patil ಅವರು ಕೊಟ್ಟಂತಹ ಭರವಸೆಗಳನ್ನ ಈಡೇರಿಸ್ತೀವಿ ಅಂತ ಕೊಟ್ಟಿ ಹೇಳಿಕೆಯನ್ನ ಕೊಟ್ಟಿದ್ರು. ಆದ್ರೆ ಅದನ್ನ ಹೋರಾಟಗಾರರು ಒಪ್ತಾ ಇಲ್ಲ. ಇಲ್ಲ, ನಾವು ಬೆಂಗಳೂರಿಗೆ ಯಾವ ಕಾರಣಕ್ಕೆ ಬರಬೇಕು, ನೀವೇ ಇಲ್ಲಿಗೆ ಬನ್ನಿ, ಇಲ್ಲಿಗೆ ಬಂದು ಇಲ್ಲಿ ಏನೆಲ್ಲ ಸಮಸ್ಯೆ ಆಗ್ತಾ ಇದೆ ನಿಮ್ಮ ಕಣ್ಣಿಂದಲೇ ನೋಡಿ ಈ ಒಂದು ಸಮಸ್ಯೆನ ಬಗೆಹರಿಸುವ ಕೆಲಸವನ್ನ ಮಾಡಬೇಕು ಅಂತ ಹೋರಾಟಗಾರರು ಆಗ್ರಹವನ್ನು ಕೂಡ ಮಾಡ್ತಿದ್ದಾರೆ.
ಏ ತಡ್ರಿ, ಇಷ್ಟೆಲ್ಲ ಕಷ್ಟ ಐತಿ ಹೇಳಿಲ್ಲ, ಇಲ್ಲಿ ಬಂದದ ಪರಿಸ್ಥಿತಿ. ಮತ್ತ ಅದೇನಾತ್ರಿ, ಡಿ ಸಿ ಸಾಹೇಬ್ರ ಏನಂದ್ ಬಿಟ್ರು, ಏ ಇಲ್ಲ ಅಧ್ಯಕ್ಷರ ಅವ್ರು ಏನ್ ಮಾಡ್ರು ಕಾರ್ಖಾನೆ ಅವ್ರು ಒಂದ್ ರೂಪಾಯಿ ಏರಾಕ್ತಾ ಇರಿಲ್ಲ, ಏನ್ ಮಾಡಕ್ ಬರ್ತೈತಿ ಅಂತಂದ್ರಿ ಸಾಹೇಬ್ರ. ಯಾಕಂದ್ರೆ ಕಾರ್ಖಾನೆ ಅವ್ರ ಜೊತೆ ಮಗ ಮೂರ್ ಸಾವಿರದ ಎರಡ್ನೂರ್ ಘೋಷಣೆ ಆಗೈತಿ ಅಂದ್ರೆ ಅದು ಬಿಜಾಪುರ ಸುಮಾರು ಉತ್ತರ ಕರ್ನಾಟಕದ ಅನ್ವಯ ಆಕತಿ, ಅವ್ರಿಗೆಲ್ಲ ಬಹಳ ತೊಂದರೆ ಆಗತೈತಿ. ಅಧ್ಯಕ್ಷರ ಹೇಳಿಲ್ಲ. ಈ ಸಾಲ ಮಾಡಿದ್ರು ನಾವ, ನೀವು ಸರ್ಕಾರದಿಂದ ಬಾಳ ಅಂತಂದ್ರ ಐವತ್ ಸಾವಿರ ಕೊಟ್ರಿ ಎಕರೆಕ. ನಾವ್ ಬೇರೆ ಕಡೆ ಪರಿಸ್ಥಿತಿ ಯಾಕಂದ್ರ ಮತ್ತ ಮದ್ವಿ ಮಾಡ್ಬೇಕು, ಮನ್ಯಾಗ ಮಕ್ಕಳ ಮರಿ ಕುಟುಂಬ ಸಾಗ್ಲಿಕ್ಕೆ ಇವೆಲ್ಲ ಆಗೈತ್ರಿ. ಏ ತಡ್ರಿ.
ಸರ್ಕಾರಕ್ಕೆ ಇಂದು ಸಂಜೆ ಏಳು ಗಂಟೆವರೆಗೂ ಕೂಡ ಡೆಡ್ ಲೈನ್ ಅನ್ನ ನೀಡಲಾಗಿದೆ. ನಾವು ಯಾವುದೇ ಕಾರಣಕ್ಕೂ ಸಿಎಂ ಸಭೆಗೆ ಬರೋದಿಲ್ಲ. ಇಂದು ಸಂಜೆಯ ಒಳಗೆ ನಮ್ಮ ಬೇಡಿಕೆಯನ್ನ ಈಡೇರಿಸಬೇಕು. ಸರ್ಕಾರದ ನಿಲುವಿಗಾಗಿ ಇಂದು ಸಂಜೆಯವರೆಗೆ ಕಾಯ್ತೇವೆ. ಸರ್ಕಾರದ ನಿರ್ಧಾರ ಇಷ್ಟವಾದ್ರೆ ಪ್ರತಿಭಟನೆ ಕೈ ಬಿಡ್ತೇವೆ, ಇಲ್ಲದಿದ್ರೆ ನಾಳೆ ರಾಷ್ಟ್ರೀಯ ಹೆದ್ದಾರಿ ಬಂದ್ ಖಚಿತ. ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದ ಕಬ್ಬು ಬೆಳೆಗಾರರು.
ಸರ್ಕಾರಕ್ಕೆ ಇಂದು ಸಂಜೆ ಏಳು ಗಂಟೆಯವರೆಗೂ ಕೂಡ ಡೆಡ್ ಲೈನ್ ಅನ್ನ ಕೊಟ್ಟಿದ್ದಾರೆ. ನಾವು ಯಾವುದೇ ಕಾರಣಕ್ಕೂ ಕೂಡ ಸಿಎಂ ಸಭೆಗೆ ಬರೋದಿಲ್ಲ. ಇಂದು ಸಂಜೆಯ ಒಳಗೆ ನಮ್ಮ ಬೇಡಿಕೆಯನ್ನ ಈಡೇರಿಸಬೇಕು. ಸರ್ಕಾರದ ನಿಲುವಿಗಾಗಿ ಇಂದು ಸಂಜೆಯವರೆಗೂ ಕೂಡ ನಾವು ಕಾಯ್ತೇವೆ. ಸರ್ಕಾರದ ನಿರ್ಧಾರ ಇಷ್ಟ ಆದ್ರೆ ಪ್ರತಿಭಟನೆ ಕೈ ಬಿಡ್ತೇವೆ, ಇಲ್ಲವಾದಲ್ಲಿ ಈ ಒಂದು ಪ್ರತಿಭಟನೆಯನ್ನ ಮುಂದುವರಿಸ್ತೀವಿ ಅಂತ ಕಬ್ಬು ಬೆಳೆಗಾರರು ಹೇಳಿದ್ದಾರೆ. ಸದ್ಯಕ್ಕೆ ಸರ್ಕಾರಕ್ಕೆ ಇವತ್ತು ಸಂಜೆ ಏಳು ಗಂಟೆಯವರೆಗೂ ಕೂಡ ಡೆಡ್ ಲೈನ್ ಅನ್ನ ಕೊಟ್ಟಿದ್ದಾರೆ. ಹಾಗಾಗಿ ಸರ್ಕಾರ ಯಾವ ನಿರ್ಧಾರವನ್ನ ಮಾಡುತ್ತೆ ಅಂತ ಕಾದು ನೋಡಬೇಕಾಗುತ್ತೆ. ಇನ್ನು ಸಂಜೆ ಏಳು ಗಂಟೆವರೆಗೂ ಕೂಡ ಟೈಮ್ ಇರುತ್ತೆ. ಸಿಎಂ ಸಿದ್ದರಾಮಯ್ಯ ಅವರು ಸಭೆಯನ್ನ ಮಾಡಬೇಕಾಗುತ್ತೆ. ಆ ಒಂದು ಸಭೆಯಲ್ಲಿ ಈ ಒಂದು ವಿಚಾರವಾಗಿ ಯಾವ ನಿರ್ಧಾರವನ್ನ ತೆಗೆದುಕೊಳ್ತಾರೆ ಅಂತ ನೋಡ್ಬೇಕಾಗತ್ತೆ. ಒಂದು ಕಡೆ ಕಬ್ಬು ಬೆಳೆಗಾರರ ಹೋರಾಟ ತೀವ್ರ ಸ್ವರೂಪವನ್ನ ಪಡೆದುಕೊಳ್ತಾ ಇದೆ. ಆ ಕೆಲವೊಂದಿಷ್ಟು ಕಡೆಯಲ್ಲಿ ಉಸ್ತುವಾರಿ ಸಚಿವರೇನಿರ್ತಾರೆ, ಜಿಲ್ಲಾ ಉಸ್ತುವಾರಿ ಸಚಿವರು ರೈತರನ್ನ ಭೇಟಿ ಮಾಡ್ತಾ ಇಲ್ಲ, ಜೊತೆಗೆ ರೈತರ ಸಮಸ್ಯೆಯನ್ನ ಕೇಳ್ತಾ ಇಲ್ಲ ಅಂತ ಕೂಡ ಆಕ್ರೋಶವನ್ನ ಕಬ್ಬು ಬೆಳೆಗಾರರು ವ್ಯಕ್ತಪಡಿಸಿದ್ರು. ಈಗ ಸದ್ಯಕ್ಕೆ hk Patil ಅವರು ಒಂದು ಸಂಧಾನ ಸಭೆಯನ್ನ ಮಾಡ್ಲಿಕ್ಕೂ ಕೂಡ ಮುಂದಾಗಿದ್ರು. ಆದ್ರೆ hk Patil ಅವರು ಕೊಟ್ಟಂತಹ ಕೆಲವೊಂದಿಷ್ಟು ಭರವಸೆ ಅದ್ಯಾವುದಕ್ಕೂ ಕೂಡ ಅಲ್ಲಿ ಕಬ್ಬು ಬೆಳೆಗಾರರು ಆ ಒಪ್ಕೊಳ್ತಾ ಇಲ್ಲ. ಅವರು ಕೊಡ್ತಾ ಇರುವಂತಹ ಬೇಡಿಕೆಗಳಿಗೆ ಈಡೇರಿಸುವ ಭರವಸೆಯನ್ನ ಕೊಡ್ತಾ ಇದ್ದಾರೆ. ಆದ್ರೆ ಅದನ್ನ ಯಾರು ಕೂಡ ಒಪ್ಕೊಳ್ತಾ ಇಲ್ಲ. ಸಿಎಂ ಸಿದ್ದರಾಮಯ್ಯ ಅವರು ಈ ಒಂದು ವಿಚಾರವಾಗಿ ನಿರ್ಣಯವನ್ನ ತೆಗೆದುಕೊಂಡು ಹೇಳಿ, ಅದಾದ ನಂತರ ನಾವು ಈ ಒಂದು ಪ್ರತಿಭಟನೆಯನ್ನ ಕೈ ಬಿಡಬೇಕಾ ಅಥವಾ ಮುಂದುವರಿಸಬೇಕಾ ಅಂತ ನಾವು ನಿರ್ಧಾರವನ್ನ ಮಾಡ್ತೀವಿ. ಈಗ ನಮ್ಮ ಬೇಡಿಕೆಗಳೇನಿದಾವೆ ನಿಗದಿ ಮಾಡಿ, ಒಂದು ಬೆಲೆಯನ್ನ ನಿಗದಿ ಮಾಡಿದ್ರೆ ಯಾವುದೇ ರೀತಿಯ ತೊಂದರೆ ಆಗೋದಿಲ್ಲ. ಮೂರ್ ಸಾವಿರದ ಐನೂರು ರೂಪಾಯಿ ನಿಗದಿ ಮಾಡಿ ಒಂದು ಟನ್ಗೆ, ಆಗ ನಮಗೂ ಕೂಡ ಅನುಕೂಲ ಆಗುತ್ತೆ. ಯಾಕೆಂದ್ರೆ ಅಷ್ಟು ಕಷ್ಟಪಟ್ಟು ಬೆಳೆದಿರ್ತೀವಿ, ಆ ಬೆಳೆಗೆ ಸರಿಯಾದಂತಹ ಬೆಲೆ ಸಿಕ್ಕಿಲ್ಲ ಅಂತ ಅಂದಾಗ ಎಷ್ಟೋ ಜನ ರೈತರ ಹೊಟ್ಟೆ ಮೇಲೆ ಹೊಡೆದಂಗಾಗುತ್ತೆ. ಹಾಗಾಗಿ ನೀವು ಒಂದು ಬೆಲೆಯನ್ನ ನಿಗದಿ ಮಾಡಿ ಅಂತ ಹೋರಾಟಗಾರರು ಆಗ್ರಹವನ್ನು ಕೂಡ ಮಾಡ್ತಾ ಇದ್ದಾರೆ. hk Patil ಒಂದು ಸಂಧಾನ ಸಭೆಯನ್ನ ಕೈಗೊಂಡಂತಹ ಸಂದರ್ಭದಲ್ಲೂ ಕೂಡ ಇದೇ ವಿಚಾರವನ್ನ ಪ್ರಸ್ತಾಪ ಮಾಡಿದ್ದಾರೆ. ಇನ್ನು ಸಭೆಯನ್ನ ಮಾಡ್ಲಿ, ನಾವಂತೂ ಬೆಂಗಳೂರಿಗೆ ಬರೋದಿಲ್ಲ, ಸಿಎಂ ಸಿದ್ದರಾಮಯ್ಯ ಅವರು ಈ ಒಂದು ವಿಚಾರವಾಗಿ ಸಭೆಯನ್ನ ಮಾಡ್ಲಿ. ಇವತ್ತು ಸಂಜೆ ಏಳು ಗಂಟೆವರೆಗೂ ಕೂಡ ಡೆಡ್ಲೈನ್ ಇರುತ್ತೆ. ಯಾವ ನಿರ್ಣಯವನ್ನ ತೆಗೆದುಕೊಳ್ತಾರೆ ಅಂತ ಕಾದು ನೋಡ್ತೀವಿ. ಒಂದು ವೇಳೆ ಅವರು ತೆಗೆದುಕೊಳ್ಳುವಂತಹ ನಿರ್ಧಾರ ನಮಗೇನಾದ್ರೂ ಇಷ್ಟ ಆದ್ರೆ, ನಮಗೆ ಸರಿ ಅನ್ಸಿದ್ರೆ ಈ ಒಂದು ಪ್ರತಿಭಟನೆಯನ್ನ ಕೈ ಬಿಡ್ತೀವಿ, ಇಲ್ಲವಾದಲ್ಲಿ ಈ ಒಂದು ಪ್ರತಿಭಟನೆಯನ್ನ ಮುಂದುವರ್ಸ್ಕೊಂಡು ಹೋಗ್ತೀವಿ ಅಂತ ಕಬ್ಬು ಬೆಳೆಗಾರರು ಆ ಹೇಳಿಕೆಯನ್ನು ಕೂಡ ಕೊಡ್ತಾ ಇದ್ದಾರೆ. ಜೊತೆಗೆ ಸರ್ಕಾರ ಯಾವ ನಿರ್ಧಾರವನ್ನು ತೆಗೆದುಕೊಳ್ಳುತ್ತೆ ಅಂತ ಕಾದು ನೋಡ್ತಾ ಇದ್ದಾರೆ. ಸದ್ಯಕ್ಕೆ ನೋಡ್ಬೇಕಾಗತ್ತೆ. ಇವತ್ತು ಸಂಜೆ ಏಳು ಗಂಟೆವರೆಗೂ ಕೂಡ ಡೆಡ್ಲೈನ್ ಅನ್ನ ಕೊಟ್ಟಿದ್ದಾರೆ. ಹಾಗಾಗಿ ಸರ್ಕಾರ ಯಾವ ನಿರ್ಧಾರವನ್ನ ತೆಗೆದುಕೊಳ್ಳುತ್ತೆ ಅಂತ ಕಾದು ನೋಡ್ಬೇಕು.